ಮತ್ತೊಂದು ಅಪ್ಡೇಟ್ ಇದೆ. ಚಿತ್ರದುರ್ಗದಲ್ಲಿ ಆಗಿರುವ ಬ್ರಹ್ಮಾಂಡ ಭ್ರಷ್ಟಾಚಾರ ಹಾಗಾದ್ರೆ ಏನು? ಹೈನುಗಾರಿಕೆ ಮಾಡದೆ ಲಕ್ಷಾಂತರ ಹಣ ಡ್ರಾ ಮಾಡ್ಕೊಂಡ್ಬಿಟ್ರಾ ಅನ್ನೋದು ಪ್ರಶ್ನೆ. 5-6 ದಿನ ಬಿಎಂಸಿ ಕೇಂದ್ರ ಬಂದ್ ಮಾಡಿದ್ರಂತೆ ಕಾರ್ಯದರ್ಶಿ ಶೇಖರಪ್ಪ. ಬಳಿಕ ಚಿತ್ರದುರ್ಗ ಜಿಲ್ಲಾ ಒಕ್ಕೂಟದಿಂದ ಬಂದ ಹಾಲು ಅಧಿಕಾರಿಗಳು ಪ್ರತಿನಿತ್ಯ ಹಾಲು ಉತ್ಪಾದನೆ ಮಾಡ್ತಾ ಇದ್ದ ಅನ್ನದಾತರಿಗೆ ಸಮಸ್ಯೆ ಆಗಿದೆ. ಹಾಲು ಅಂದ್ರೆ ಹಾಲಿಗೆ ನೀರು ಮಿಕ್ಸ್ ಮಾಡಿ ಕೊಡ್ತಾ ಇದ್ರು ಅನ್ನುವಂಥ ಆರೋಪ. ಪ್ರತಿ ತಿಂಗಳು 700ರಿಂದ 800 ರೂಪಾಯಿ ಲೀಟರ್ ಹಾಲಿನ ಹಣ ಅವ್ಯವಹಾರ ಆಗೋಗಿದೆ ಅನ್ನುವಂಥ ಗಂಭೀರ ಆರೋಪ. ಕೋಟಿಗೂ ಹೆಚ್ಚು ಹಣ ಗುಳುಂ ಮಾಡಿದ್ದಂತಹ ಆರೋಪ ಕೇಳೋದಕ್ಕೆ ಸಿಗ್ತಾ ಇದೆ. ವಾರ್ಷಿಕ ಸಭೆಯಲ್ಲಿ ಡಿಎಂ ಮುಕುಂದ ನಾಯಕ್ ಗಮನಕ್ಕೆ ರೈತರು ತಂದಿದ್ದಾರಂತೆ, ಈ ರೀತಿ ಎಲ್ಲ ಅವ್ಯವಹಾರ ಆಗ್ತಾ ಇದೆ, ದಯವಿಟ್ಟು ಗಮನ ಹರಿಸಿ, ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ. ಆದ್ರೂ ಕೂಡ ಕ್ರಮ ಕೈಗೊಂಡಿಲ್ವಾ ಅನ್ನೋದು ಪ್ರಶ್ನೆ. ರೈತರ ಆಕ್ರೋಶಕ್ಕೆ ಈ ವಿಚಾರಗಳೇ ಕಾರಣ ಆಗ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಪ್ರಮುಖವಾಗಿ ರೈತರು ಯಾಕೆ ಮಿಸ್ ಮಾಡದೆ ಈ ಸ್ಟೋರಿ ನೋಡಬೇಕು ಅಂತ ಅಂದ್ರೆ, ಪ್ರತಿನಿತ್ಯ ಹಾಲು ಉತ್ಪಾದನೆ ಮಾಡಿ ಅನ್ನದಾತರು ಹಾಲನ್ನ ಅಲ್ಲಿ ಸಪ್ಲೈ ಮಾಡ್ತಾರೆ. ಆದ್ರೆ ಅಲ್ಲಿದ್ದವರು ಆ ಹಾಲಿಗೆ ನೀರು ಮಿಕ್ಸ್ ಮಾಡಿ ಹೆಚ್ಚುವರಿ ಹಾಕಿ ಹಣ ಗಳಿಸ್ತಾ ಇದ್ರಂತೆ. ರೈತರು ಯಾವುದೇ ನೀರನ್ನ ಮಿಕ್ಸ್ ಮಾಡದೆ ಡೈರೆಕ್ಟ್ ಆಗಿ ಹಾಲನ್ನ ಹೋಗಿ ಡೈರಿ ಕೊಡ್ತಾ ಇದ್ರು. ಇವರು ಹೆಚ್ಚಿನ ಹಣ ಗಳಿಕೆ ಮಾಡಬೇಕು ಅಂತ ಅದಕ್ಕೆ ಮತ್ತಷ್ಟು ನೀರನ್ನ ಬೆರಿಕೆ ಮಾಡಿ ಅತಿ ಹೆಚ್ಚಿನ ಹಣವನ್ನ ಪಡೆದುಕೊಳ್ತಾ ಇದ್ರಂತೆ. ಕೋಟಿಗೂ ಹೆಚ್ಚು ಹಣ ಗುಳುಂ ಮಾಡಿದೆ, ಸಮಗ್ರ ತನಿಖೆ ಆಗಬೇಕು ಇದ್ರ ಬಗ್ಗೆ ಅಂತ ರೈತರು ಆಗ್ರಹಿಸ್ತಿದ್ದಾರೆ. ವಾರ್ಷಿಕ ಸಭೆ ಆಗಿತ್ತಂತೆ. ಆ ಸಭೆಯಲ್ಲಿ ಡಿಎಂ ಮುಕುಂದ್ ನಾಯಕ್ ಅವರ ಗಮನಕ್ಕೂ ಕೂಡ ರೈತರು ತಂದಿದ್ದಾರೆ. ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ರೈತರು ಆಕ್ರೋಶ ಹೊರಹಾಕ್ತಿದ್ದಾರೆ.
ಸರ್, ಹಿರೇಕಬ್ಗೆರೆ ಹಾಲು ಉತ್ಪಾದಕರ ಕೇಂದ್ರದಲ್ಲಿ ಏನು ಈಗ ಈ ಸಾರಿ ನಡೆದಂಥ GBM ಮೀಟಿಂಗ್ಗಳಲ್ಲಿ ನಾವು ಎಂಟ್ರಿ ಆಗಿದ್ವಿ. ನಾವು ಮೊದಲನೇದಾಗಿ ಉತ್ಪಾದಕರು. ನಮ್ಮ ಪ್ರಶ್ನೆ ಏನಂದರೆ ಇಷ್ಟೇ, ಏನಿಲ್ಲ. ಸುಮಾರು ಈಗ ರೈತರು ಸುಮಾರು ಒಂದು 150-200 ಜನ ಎಲ್ಲ ಕಷ್ಟಪಟ್ಬಿಟ್ಟು ಹಾಲನ್ನು ಹಾಕ್ತಿದ್ದಾರೆ. ನಮ್ಮ ಪ್ರಶ್ನೆ ಏನಿಲ್ಲ, ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮ್ಗೆ ತಿಳಿದು ಬಂತು. ಬಟ್ ನಿಖರವಾಗಿ ಮಾಹಿತಿ ಇಲ್ಲ. ನಾವು ಅಧಿಕಾರಿಗಳಿಗೆ ಕೇಳ್ಕೊಂಡಿದ್ದು ಇಷ್ಟೇ ಸರ್, ಯಾವುದೇ ಆ ಉತ್ಪಾದನೆ ಅಂದರೆ ಹಾಲು ಹಾಕದೇ ಅವರ ವೈಯಕ್ತಿಕವಾಗಿ ಹಣ ಸಂದಾಯ ಆಗ್ಬೋದಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಮಾಡಿದ್ವಿ. ನಾವು ಎಲ್ಲ ಜನರ ಸಮ್ಮುಖದಲ್ಲೇ ಮಾಡಿದ್ವಿ. ಅದು ಒಂದು ಸ್ವಲ್ಪ ಗೊಂದಲ ಆಯಿತು. ಅವರು ಅಧಿಕಾರಿಗಳು ಇದ್ಬಿಟ್ಟು, ಸರ್ ಇದು ವಾರ್ಷಿಕ ಸಭೆ, ಮಾಸಿಕ ಸಭೆಯಲ್ಲಿ ಅದನ್ನ ಚರ್ಚೆ ಮಾಡಿ ನಿಮಗೆ ತಿಳಿಪಡಿಸ್ತಕ್ಕಂಥದ್ದು ಮಾಡ್ತೀವಿ ಅಂದರೆ.